ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಚಾನಲ್ಗೆ ಆತ್ಮೀಯಂತ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಲಕ್ಷ್ಮೀ ನಿವಾಸ ಖ್ಯಾತಿಯ ಚಂದನ್ ಅವರ ಅದ್ದೂರಿಯ ಮದುವೆ ಕಾರ್ಯಕ್ರಮ ಹೇಗಾಯಿತು, ಯಾರೆಲ್ಲ ಪಾಲ್ಗೊಂಡಿದ್ರು, ಮದುವೆ ನಂತರ ಲಕ್ಷ್ಮೀ ನಿವಾಸ ಸೀರಿಯಲ್ನ ಬಿಡ್ತಾರೆ ಇವರು ಅನ್ನೋದ್ರ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಲಕ್ಷ್ಮೀ ನಿವಾಸ ಹಾಗೂ ಬಿಗ್ ಬಾಸಿನ ಜನಪ್ರಿಯಗೊಂಡಿರುವಂತಹ ಚಂದನ್ ಅನಂತ್ ಕೃಷ್ಣ ಅವರ ಅಭಿಮಾನಿಗಳಿಗೆ ಎರಡೆರಡು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಒಂದು ಕಡೆ ಲಕ್ಷ್ಮೀ ನಿವಾಸ ಧಾರಾವಾಹಿ ಚಂದನ್ ಅವರ ತಾಯಿ ಆಗ್ತಿರೋದು, ಮತ್ತೊಂದು ಕಡೆ ರಿಯಲ್ ಆಗಿ ಮದುವೆ ಆಗಿರೋದು. ಅದ್ದೂರಿಯಾಗಿ ಚಂದನ್ ಅವರ ಮದುವೆ ನಡೆದಿದೆ. ಹೀಗಾಗಿ ಅವರ ಫ್ಯಾನ್ಸ್ಗಳು ತುಂಬಾನೇ ಖುಷಿಯಾಗಿದ್ದಾರೆ. ನೆಚ್ಚಿನ ನಟಿಯ ಮದುವೆ ಕಂಡು ಶುಭ ಹಾರೈಸಿದ್ದಾರೆ. ಸದ್ಯ ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಜಾನ್ವಿ ಪಾತ್ರದಲ್ಲಿ ಚಂದನ ಅನಂತ್ ಕೃಷ್ಣ ಅವರು ನಟಿಸುತ್ತಿದ್ದು, ಈ ಧಾರಾವಾಹಿಯಲ್ಲಿ ಮುಗ್ಧತೆಯ ಪಾತ್ರವನ್ನು ನಿರ್ವಹಿಸುತ್ತಿದ್ದಾರೆ. ಸೈಕೋ ಗಂಡನನ್ನು ಕಟ್ಟಿಕೊಂಡು ಅವರು ಸರಿ ಮಾಡಬೇಕೆಂದು ಹೊರಟಿದ್ದಾರೆ. ಜಯಂತ್ ಹಾಗೂ ಜಾನ್ವಿಯ ಬಗ್ಗೆ ಸೀರಿಯಲ್ ವೀಕ್ಷಕರಿಗೆ ಆಗಾಗ ಟೆನ್ಷನ್ ಜಾಸ್ತಿ ಆಗ್ತಿದೆ ಅಂತಲೇ ಹೇಳ್ಬೋದು. ಹೊಸ ಜೀವನಕ್ಕೆ ಕಾಲಿಟ್ಟಿರುವ ಚಂದನ್ ಅನಂತ್ ಕೃಷ್ಣ ಅವರು ಮದುವೆ ತುಂಬಾನೇ ಅದ್ದೂರಿಯಾಗಿ ನಡೆದಿದೆ. ಶಾಸ್ತ್ರೋಕ್ತವಾಗಿ ನಡೆದ ಮದುವೆಯಲ್ಲಿ ಹೊಸ ಜೀವನಕ್ಕೆ ಕಾಲಿಟ್ಟಿರುವ ಲಕ್ಷ್ಮೀ ನಿವಾಸ ಸೀರಿಯಲ್ ಮೂಲಕ ಚಿನ್ನು ಮರಿ ಅಂತಲೇ ಖ್ಯಾತಿ ಪಡೆದಿದ್ದಾರೆ. ಜಾನ್ವಿ ಇಂದು ರಿಯಲ್ ಆಗಿ ಮದುವೆ ಆಗಿದ್ದಾರೆ. ಪ್ರತ್ಯಕ್ಷ ಜೊತೆ ಹೊಸ ಬಾಳಿಗೆ ಹೆಜ್ಜೆ ಇಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಇಬ್ಬರ ಮದುವೆ ನಡೆದಿದ್ದು, ಮದುಮಗಳಾಗಿ ಚಂದನ ಕಂಗೊಳಿಸುತ್ತಿದ್ದು, ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋ ಹಾಗೂ ವಿಡಿಯೋಗಳು ತುಂಬಾನೇ ವೈರಲ್ ಆಗ್ತಿವೆ. ಚಿಕ್ಕಮಗಳೂರಿನ ಸೊಸೆಯಾದ ನಟಿ ಚಂದನ. ಹೌದು, ಚಂದನ ಆನಂದ್ ಕೃಷ್ಣ ಹಾಗೂ ಪ್ರತ್ಯಕ್ಷ ಅವರು ಕಂಪ್ಲೀಟ್ ಅರೇಂಜ್ ಮ್ಯಾರೇಜ್ ಆಗಿದ್ದಾರೆ. ಎರಡು ಕುಟುಂಬದವರು ಸೇರಿ ಮಾತುಕತೆ ನಡೆಸಿ ಇದ್ದು ಮದುವೆ ಮಾಡಿದ್ದಾರೆ. ಚಂದನ ಅನಂತ್ ಕೃಷ್ಣ ಮೂಲತಃ ತುಮಕೂರಿನವರು. ಆಳ್ವಾಸ್ನಲ್ಲಿ ಪದವಿ ಮುಗಿಸಿ ಚಂದನ ಕಲಾ ಜೀವನಕ್ಕೆ ಎಂಟ್ರಿ ಕೊಟ್ಟರು. ಈಗ ಇರೋದು ಬೆಂಗಳೂರಿನಲ್ಲಿ. ಚಂದನ ಅವರು ಈಗ ಚಿಕ್ಕಮಗಳೂರು ಸೊಸೆಯಾಗಿದ್ದಾರೆ. ಹೌದು, ಚಂದನ ಅವರ ಅತ್ತೆ ಮಾವ ಚಿಕ್ಕಮಗಳೂರಿನವರು, ಆದರೆ ಅವರು ಕೂಡ ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ. ಪ್ರತ್ಯಕ್ಷ MTech ಪದವಿ ಮುಗಿಸಿ ಬೆಂಗಳೂರಿನಲ್ಲಿ ಸ್ವಂತ ಬಿಸ್ನೆಸ್ ಕೂಡ ಮಾಡಿಕೊಂಡಿದ್ದಾರೆ. ಚಂದನ್ ಅವರ ಅತ್ತೆ ಮಾವ ಕೂಡ ಸಿನಿಮಾ ಹಾಗೂ ಸೀರಿಯಲ್ ಬ್ಯಾಕ್ಗ್ರೌಂಡಿಂದಲೇ ಬಂದಿರೋದು. ಅಷ್ಟೇ ಅಲ್ಲದೆ ಚಂದನ್ ಹಾಗೂ ಪ್ರತ್ಯಕ್ಷ ಅವರ ಮದುವೆ ಗುರು ಹಿರಿಯರ ಆಶೀರ್ವಾದದೊಂದಿಗೆ ಆಗಿದೆ. ಕುಟುಂಬಸ್ಥರು, ಆತ್ಮೀಯರ ಸಮ್ಮುಖದಲ್ಲಿ ಮದುವೆ ನಡೆದಿದ್ದು, ಚಂದನ್ ಅವರ ಮದುವೆಯಲ್ಲಿ ಕಿರುತೆರೆ ನಟ ನಟಿಯರು, ಬಿಗ್ ಬಾಸ್ ಸ್ಪರ್ಧಿಗಳು ಸೇರಿದಂತೆ ಆಪ್ತರು ಹಾಜರಾಗಿದ್ದರು. ಅಷ್ಟೇ ಲಕ್ಷ್ಮೀ ನಿವಾಸದ ಅವರ ಆತ್ಮೀಯ ಅಕ್ಕ ಅಂತಲೇ ಕರೆಯೋರು ಭಾವನವರು ಕೂಡ ಬಂದಿದ್ದರು. ಲಕ್ಷ್ಮೀ ನಿವಾಸ ಇಡೀ ತಂಡ ಬಂದಿತ್ತು. ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳು ಇವರಿದ್ದ ಬಿಗ್ ಬಾಸ್ ಸೀಸನ್ 7 ಕಂಟೆಸ್ಟೆಂಟ್ಗಳು ಬಂದು ಇವರಿಗೆ ವಿಶ್ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಇನ್ನು ಚಂದನ್ ಅವರು ರಾಜಾರಾಣಿ ಮೂಲಕ ಟೆಲಿವಿಷನ್ಗೆ ಎಂಟ್ರಿ ಕೊಟ್ಟರು. ಅಷ್ಟೇ ಅಲ್ಲದೆ ಇವರು colors ಕನ್ನಡ ವಾಹಿನಿಯ ಹೂಮಳೆ ಎನ್ನುವ ಸೀರಿಯಲ್ನಲ್ಲಿ ಸಾಕಷ್ಟು ಖ್ಯಾತಿ ಪಡೆದಿದ್ದಾರೆ ಅಂತಲೇ ಹೇಳ್ಬೋದು. ಸದ್ಯ ಇವಾಗ ಇವರು ಲಕ್ಷ್ಮೀ ನಿವಾಸ ಎನ್ನುವ ಧಾರಾವಾಹಿಯಲ್ಲಿ ನಟಿಸಿದ್ದಾರೆ. ಈ ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಇವರ ಕ್ಯಾರೆಕ್ಟರ್ ಬಂದು ಎಲ್ಲರಿಗೆ ಫೇವ್ರೆಟ್ ಅಂತಲೇ ಹೇಳ್ಬೋದು. ಇವರು ಸೈಕೋ ಗಂಡನ್ ಕಟ್ಕೊಂಡಿರುವ ಇದು ಅವ್ರನ್ನ ಬದಲಾಯಿಸ್ಬೇಕಂತ ಅಂದ್ಕೊಂಡಿರ್ಬೋದಾಗಿದ್ದು, ಇದು ತುಂಬ ಜನಕ್ಕೆ ಇಷ್ಟ ಆಗ್ತಿದೆ. ಲಕ್ಷ್ಮೀ ನಿವಾಸದಲ್ಲಿ ತುಂಬಾ ಖ್ಯಾತಿ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಇವರೆಲ್ಲರೂ ಫೇವ್ರೆಟ್ ಕೂಡ ಆಗಿದ್ದಾರೆ. ಕರ್ನಾಟಕದ ಅತಿ ದೊಡ್ಡ ರಿಯಾಲಿಟಿ ಶೋ ಆಗಿರುವಂತಹ ಬಿಗ್ ಬಾಸ್ ಸೀಸನ್ 7 ಕಂಟೆಸ್ಟೆಂಟ್ ಕೂಡ ಆಗಿದ್ದರು ಇವರು. ಅಷ್ಟೇ ಅಲ್ಲದೆ ಇವರು ಭರ್ಜರಿ ಬ್ಯಾಚುಲರ್ಸ್ ಎಂಬ ಶೋನಲ್ಲಿ ಕೂಡ ಕಾಣಿಸಿಕೊಂಡಿದ್ದರು.
ಈಗ ಕಲೆಯನ್ನೆಲ್ಲ ಒತ್ತಿರುವ ಕುಟುಂಬಕ್ಕೆ ಮದುವೆಯಾಗಿ ಹೋಗಿದ್ದವರು ಇವ್ರಿಗೆ ತುಂಬಾ ಖುಷಿಯಾಗಿದೆ ಅಂತಾನೆ. ಇವರು ಮದುವೆ ನಂತರ ಯಾವ ಸೀರಿಯಲ್ ಮಾಡಲ್ವಾ, ಸಿನಿಮಾ ಕೂಡ ಮಾಡಲ್ವಾ, ಇಲ್ಲ lakshmi nivasa serial ಅರ್ಧಕ್ಕೆ ಬಿಟ್ಟು ಹೋಗ್ತಾರಾ ಅನ್ನೋ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಇವರು ಯಾವುದೇ ಕಾರಣಕ್ಕೂ lakshmi nivasa serial ಬಿಡಲ್ಲ. ಇವಾಗ ಸ್ವಲ್ಪ ದಿವಸ ಬ್ರೇಕ್ ತೊಗೊಬೋದು, ಇವಾಗ ಮದುವೆ ಆಗಿದೆ ಅಲ್ವಾ, ಸ್ವಲ್ಪ ದಿವಸ ಬ್ರೇಕ್ ತೊಗೊಬೋದು. ಇವರು lakshmi nivasa serial ಯಾವ ಕಾರಣಕ್ಕೂ ಬಿಡಲ್ಲ ಅಂತ ಅವ್ರು ಹೇಳಿದ್ದಾರೆ. ಮದುವೆ ನಂತರ ಇವರು ಟೆಲಿವಿಷನಲ್ಲಿ ಮುಂದುವರಿತಾರೆ. ಹಾಗೆ ಸಿನಿಮಾದಲ್ಲಿ ಯಾವ್ದಾದ್ರು ಒಳ್ಳೆ ಪ್ರಾಜೆಕ್ಟ್ ಸಿಕ್ಕರೆ ಖಂಡಿತ ಮಾಡ್ತೀನಿ ಅಂತಲೂ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಚಂದನ ಅವರ ಅತ್ತೆ ಮಾವ ಕೂಡ ಸಿನಿಮಾ ಇಂಡಸ್ಟ್ರಿ ಹಾಗೂ ಟೆಲಿವಿಷನ್ ಇಂಡಸ್ಟ್ರಿಯಿಂದ ಬಂದಿರೋದಾಗಿಂದ ಚಂದನ ಅವರಿಗೆ ಯಾವುದೇ ರೀತಿ ಅಡೆತಡೆ ಇಲ್ಲ ಅಂತಲೇ ಹೇಳ್ಬೋದು ಸಿನಿಮಾ ಹಾಗೂ ಸೀರಿಯಲ್ನಲ್ಲಿ ನಟಿಸೋಕೆ. ಅಷ್ಟೇ ಅಲ್ಲದೆ ಚಂದನ್ ಅವರ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಎಲ್ಲ ಕಡೆ ತುಂಬಾ ವೈರಲ್ ಆಗ್ತಿದೆ ಅಂತಲೇ ಹೇಳ್ಬೋದು. ಸಿಂಪಲ್ ಆಗಿ ಆ್ಯಂಡ್ ಎಲಿಗೇಟಾಗಿ ತುಂಬ ಚೆನ್ನಾಗಿ ಫೋಟೋಶೂಟ್ ಮಾಡಿಸ್ಕೊಂಡಿದ್ದಾರಂತೆ, ಎಲ್ಲ ಕಡೆ ಮೆಚ್ಚುಗೆ ವ್ಯಕ್ತವಾಗ್ತಿದೆ ಅಂತಲೇ ಹೇಳ್ಬೋದು. ಅದಲ್ಲದೆ ಸಂಗೀತ ಶಾಸ್ತ್ರದಲ್ಲಿ ಚಂದನ ಹಾಗೂ ಪ್ರತ್ಯಕ್ಷ ಅವರು ಡ್ಯಾನ್ಸ್ ಮಾಡಿರೋ ವಿಡಿಯೋ ತುಂಬಾ ವೈರಲ್ ಆಗ್ತಿದೆ ಅಂತ ಹೇಳ್ಬೋದು. ತುಂಬ ಮುದ್ದಾಗಿ ಡ್ಯಾನ್ಸ್ ಮಾಡಿದ್ದಾರೆ ಅವರು ಸಂಗೀತ ಶಾಸ್ತ್ರದಲ್ಲಿ. ಅಷ್ಟೇ ಅಲ್ಲದೆ ನಿರೂಪಕ ನಿರಂಜನ್ ಅವರು ಕುಟುಂಬ ಸಮೇತ ಬಂದು ಇವರಿಗೆ ಆಶೀರ್ವಾದ ಮಾಡಿದ್ದಾರೆ. ಚಂದನ ಹಾಗೂ ಪ್ರತ್ಯಕ್ಷ ಅವರ ವೈವಾಹಿಕ ಜೀವನ ಶುಭಕರವಾಗಿರಲೆಂದು ಎಲ್ಲರೂ ಹಾರೈಸೋಣ. ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.